ಇದು ಪ್ರಚಾರನೋ ಅಥವಾ ಪ್ರಚೋದನೆಯೋ? ಮುಸ್ಲಿಮರ ನರಮೇಧಕ್ಕೆ ಕರೆ ಕೊಟ್ರ ಅಸ್ಸಾಂ ಸಿಎಂ? UAPA ಯಾಕಿಲ್ಲ? ಕಾನೂನು ಯಾರಿಗೆ? AI ಬಂದೂಕಿನ ರಾಜಕಾರಣ ಹಿಂಸೆಯ ಸಂಕೇತ ಆಗೋಯ್ತಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಇವತ್ತಿನ ಈ ವಿಡಿಯೋವನ್ನ ನಾನು ಒಂದು ಪ್ರಶ್ನೆಯಿಂದ ಶುರು ಮಾಡ್ತೆ. ಭಾರತದಲ್ಲಿ ಹಿಂಸೆಗೆ ಕರೆ ಕೊಟ್ರೆ ಅಪರಾಧನ ಅಥವಾ ಅಧಿಕಾರದಲ್ಲಿದ್ರೆ ಅದು ಪ್ರಚಾರನ? ಅಸ್ಸಾಂನ ರಾಜಕೀಯ ವಾತಾವರಣದಲ್ಲಿ ಇತ್ತೀಚೆಗೆ ಸಿಡಿದಂತ ಒಂದು ವಿವಾದ ಕೇವಲ ಒಂದು ಜಾಹೀರಾತಿನ ವಿಷಯ ಅಲ್ಲ. ಅದು ಹಿಂಸೆಯ ಸಂಕೇತ, ಜನಾಂಗೀಯ ದ್ವೇಷದ ಭಾಷೆ ಮತ್ತು ಸರ್ಕಾರಿ ಅಧಿಕಾರದ ದುರುಪಯೋಗ. ಅಷ್ಟೇ ಅಲ್ಲ, ದೇಶದ ಆತ್ಮಸಾಕ್ಷಿಯನ್ನ ಪ್ರಶ್ನಿಸೋ ಮಟ್ಟಿಗೆ ಅದು ಹೋಗ್ಮುಟ್ಟಿದೆ. ಫೆಬ್ರವರಿ 7ಕ್ಕೆ ಅಸ್ಸಾಂ BJP ಯ ಅಧಿಕೃತ ಎಕ್ಸ್ ಅಂದ್ರೆ ಹಿಂದಿನ ಟ್ವಿಟರ್ ಈ ಹ್ಯಾಂಡಲ್ನಲ್ಲಿ ಒಂದು ಸಣ್ಣ ವಿಡಿಯೋ ಒಂದು ಪೋಸ್ಟ್ ಆಗತ್ತೆ. ಅದರ ಕ್ಯಾಪ್ಷನ್ ಪಾಯಿಂಟ್ ಬ್ಲ್ಯಾಂಕ್ ಶಾಟ್ ಅಂತ ಇರತ್ತೆ. ಈ ವಿಡಿಯೋ 17 ಸೆಕೆಂಡ್ಗಳದ್ದು. ಆದರೆ ಅದು ಭಾರತೀಯ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನು ಉಂಟು ಮಾಡುತ್ತೆ. ವಿಡಿಯೋವನ್ನ ಪೋಸ್ಟ್ ಮಾಡಿದಂಥ ಕೆಲವೇ ಕೆಲವು ಗಂಟೆಗಳಲ್ಲಿ 5 ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಯನ್ನ ಪಡ್ಕೊಳ್ಳುತ್ತೆ. ನಂತರ ವ್ಯಾಪಕ ಖಂಡನೆಯ ನಂತರ ಆ ವಿಡಿಯೋವನ್ನ ಡಿಲೀಟ್ ಮಾಡಲಾಗತ್ತೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಏನಿತ್ತು? ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಸರ್ಮಾ ಅವರು ರೈಫಲ್ ಅನ್ನು ಹಿಡಿದುಕೊಂಡು ನಿಂತಿರುವಂತಹ ನಿಜವಾದ ಫುಟೇಜ್ ಮತ್ತು AI generated ಚಿತ್ರಗಳನ್ನ ಸಂಯೋಜಿಸಲಾಗಿತ್ತು. AI ಭಾಗದಲ್ಲಿ ಸರ್ಮಾ ಅವರು ಫ್ರೇಮ್ ಮಾಡಲಾದಂತಹ 2 ಫೋಟೋಗಳನ್ನ ಗುರಿಯಾಗಿಸಿ ಗುಂಡು ಹಾರಿಸ್ತಾ ಇರುವಂತೆ ತೋರ್ತಾ ಇತ್ತು. ಆ ಫೋಟೋಗಳಲ್ಲಿ ಒಂದು ವ್ಯಕ್ತಿ ಸ್ಕಲ್ ಕ್ಯಾಪ್ ಹಾಕಿದ್ರು, ಅದು ಅಸ್ಸಾಂ Congress ನಾಯಕ ಗೌರವ್ ಗೊಗೊಯ್ ಅವರಂತೆ ಕಾಣಿಸ್ತಾ ಇತ್ತು. ಮತ್ತೊಂದು ದಾಡಿ ಬಿಟ್ಟ ವ್ಯಕ್ತಿ, ಗೋಡೆ ಮೇಲೆ ನೋ ಮರ್ಸಿ ಅಂತ ಬರೆಯಲಾಗಿತ್ತು. ಸೊ ವಿಡಿಯೋದಲ್ಲಿ ಇನ್ನೂ ಕೆಲವು ಟೆಕ್ಸ್ಟ್ಗಳು ಕಾಣಿಸ್ತಾ ಇದ್ವು. Foreigners free Assam, no mercy to Bangladeshis, ಹಾಗೆ why did you not go to Pakistan, there is no forgiveness to Bangladeshis, ಹೀಗಂತ ಒಂದಿಷ್ಟು ಲೆಟರ್ಸ್ಗಳು ಬರೆದಿತ್ತು. ಸೊ ಪ್ರತಿಪಕ್ಷಗಳು ಇದನ್ನ ಖಂಡಿಸಿದ್ವು. Congress ಪಕ್ಷದ ರಾಷ್ಟ್ರೀಯ ಜನರಲ್ ಸೆಕ್ರೆಟರಿ KC Venugopal ಅವರು ಇದು ನಿಜವಾಗ್ಲೂ ಸಹ ಜನಾಂಗೀಯ ಹತ್ಯೆಗೆ ಕರೆ, ಈ ಫ್ಯಾಸಿಸ್ಟ್ ಸರ್ಕಾರ ದಶಕಗಳಿಂದ ಬಯಸ್ತಾ ಇರುವಂತಹ ಕನಸು ಅಂತ ಟೀಕಿಸಿದ್ರು. ಹಾಗೇನೆ ಮುಂದುವರೆದು ಹೇಳ್ತಾರೆ ಅವರು, ಇದು ಸಾಮಾನ್ಯ ಟ್ರೋಲ್ ಕಂಟೆಂಟ್ ಅಲ್ಲ, ಇದು ಮೇಲಿನಿಂದ ಹರಡುವಂತಹ ವಿಷಯ, ಇದನ್ನ Narendra Modi ಖಂಡಿಸೋದಿಲ್ಲ ಅಂತ ಗೊತ್ತಿದೆ, ಆದ್ರೆ ನ್ಯಾಯಾಲಯ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು Congress ಪಕ್ಷದ ಅಧಿಕೃತ ಹೇಳಿಕೆಯಲ್ಲಿ BJP ಅಸ್ಸಾಂ ಹ್ಯಾಂಡಲ್ ಪೋಸ್ಟ್ ಮಾಡಿದಂತಹ ವಿಡಿಯೋ ಮೈನಾರಿಟಿಗಳ ಟಾರ್ಗೆಟೆಡ್ ಪಾಯಿಂಟ್ ಬ್ಲಾಂಕ್ ಹತ್ಯೆಯನ್ನ ಗ್ಲೋರಿಫೈ ಮಾಡುವಂತಿದೆ, ಇದು ಜನಾಂಗೀಯ ಹತ್ಯೆಗೆ ಕರೆ ಕೊಟ್ಟಂತಿದೆ ಅಂತ ಹೇಳಿದೆ. ಇನ್ನು TMC ಸಂಸದೆ ಸಾಗರಿಕಾ ಘೋಷ್ ಅವರು ಇದನ್ನ ಖಂಡಿಸಿ BJP ಅಸ್ಸಾಂ UAPA ಅಪರಾಧವನ್ನ ಮಾಡಿದೆ, ಇದು ಸ್ಪಷ್ಟವಾಗಿ ಹಿಂಸೆಗೆ ಕರೆ, ಸೊ ಡಿಲೀಟ್ ಮಾಡಿದ್ರೆ ಸಾಕಾಗೋದಿಲ್ಲ ಅಂತ ಗುಡುಗಿದ್ದಾರೆ. ಇನ್ನು TMC Assam unit reply ಮಾಡಿ ಇದು ಜೆನೋಸೈಡ್ಗೆ ಗ್ರೀನ್ ಸಿಗ್ನಲ್, ತಕ್ಷಣ ಕ್ರಿಮಿನಲ್ ಆಕ್ಷನ್ ಬೇಕು ಅಂತ ಹೇಳಿದೆ. ಇನ್ನು CPIM ಪಕ್ಷ ಪ್ರತಿಕ್ರಿಯಿಸಿದ್ದು ಎಥ್ನಿಕ್ ಕ್ಲೀನಿಂಗ್ ಮತ್ತು ಜೆನೋಸೈಡ್ಗೆ ನೇರ ಕರೆ ಅಂತ ಇಂತಹ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಹಾಕಬೇಕು ಅಂತ ಹೇಳಿದ್ದಾರೆ. ಇನ್ನು ಪ್ರಶಾಂತ್ ಭೂಷಣ್ ಅವರು ಸುಪ್ರೀಂ ಕೋರ್ಟ್ಗೆ ಸುಮೋಟೋ ಕೇಸನ್ನ ದಾಖಲಿಸಬೇಕು ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿ ಹಿಮಂತ್ ಬಿಸ್ವಾ ಶರ್ಮಾ ಅವರು ಮುಸ್ಲಿಮರ ವಿರುದ್ಧ ದ್ವೇಷ ಹರಡ್ತಿದ್ದಾರೆ, ಅವರ ಜನಾಂಗೀಯ ಹತ್ಯೆಗೆ ಪ್ರಚೋದಿಸಿದ್ದಾರೆ ಅಂತ ಅಸ್ಸಾಂ ರಾಜ್ಯ Congress ಘಟಕದ ಅಧ್ಯಕ್ಷ ಹಾಗೂ ಸಂಸದ ಗೌರವ್ ಗೊಗೊಯ್ ಅವರು ಹೇಳಿದ್ದಾರೆ. ಹಾಗಾದ್ರೆ ಇದರಲ್ಲಿ UAPA ಮೊಕದ್ದಮೆ ಯಾಕಿಲ್ಲ? ಪ್ರತಿಪಕ್ಷಗಳು ಇದನ್ನ UAPA ಅಂದ್ರೆ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಅಪರಾಧ ಅಂತ ಕರೆದಿದ್ರು ಸಹ ಇಲ್ಲಿವರೆಗೆ ಯಾವುದೇ ಮೊಕದ್ದಮೆ ದಾಖಲಾಗಿಲ್ಲ. UAPA ಕಾಯ್ದೆಯ ಪ್ರಕಾರ ಸಮುದಾಯದ ವಿರುದ್ಧ ಹಿಂಸೆಯನ್ನ ಪ್ರಚೋದಿಸೋದು, ಸಾರ್ವಜನಿಕ ಶಾಂತಿ ಭಂಗಕ್ಕೆ ಕಾರಣ ಆಗುವಂತ ಪ್ರಚಾರ, ಜನಸಮೂಹದಲ್ಲಿ ಭಯ ಮತ್ತು ದ್ವೇಷ ಸೃಷ್ಟಿಸುವಂತ ಕೃತ್ಯಗಳು ಇವು ಅನ್ಲಾಫುಲ್ ಆಕ್ಟಿವಿಟೀಸ್ ವ್ಯಾಪ್ತಿಗೆ ಬರುತ್ತೆ. ಸೊ UAPA ಅಡಿ ಪ್ರಕರಣ ದಾಖಲಾಗತ್ತೆ. ಹಾಗಿದ್ರೂ ಸಹ ಅಸ್ಸಾಂ ಸಿಎಂ ವಿರುದ್ಧ FIR ದಾಖಲಾಗಿಲ್ಲ, ಸ್ವಯಂ ಪ್ರೇರಿತ ತನಿಖೆಯೂ ಇಲ್ಲ, ಕೇಂದ್ರ ಅಥವಾ ರಾಜ್ಯ ಮಟ್ಟದಲ್ಲಿ ಕಾನೂನು ಕ್ರಮದ ಸುಳಿವಂತೂ ಇಲ್ಲವೇ ಇಲ್ಲ. ಇದು ಕಾನೂನು ಎಲ್ರಿಗೂ ಸಮಾನನಾ ಅನ್ನೋ ಪ್ರಶ್ನೆಯನ್ನ ಮತ್ತೆ ಜೀವಂತಗೊಳಿಸುತ್ತೆ. ಇನ್ನು ಈ ವಿಡಿಯೋ ಸಾಂಕೇತಿಕ ಮತ್ತು AI generated ಅಂತ ಹೇಳಿ BJP ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದೆ. ಇಷ್ಟು ದಿನಗಳ ಕಾಲ ದೇಶದ್ರೋಹಿಗಳು AI ಬಳಸಿ ಡೀಪ್ಫೇಕ್ಗಳು, ನಕಲಿ ಧ್ವನಿ, ನಕಲಿ ವಿಡಿಯೋಗಳನ್ನ ತಯಾರಿಸ್ತಾ ಇದ್ರು. ವೈಯಕ್ತಿಕ ಅಪರಾಧಗಳಿಗೆ ಇದನ್ನ ಬಳಸಲಾಗ್ತಾ ಇತ್ತು. ಆದ್ರೆ ಈಗ ರಾಜಕೀಯ ನಾಯಕರೇ AI ಬಳಸಿ ಸಮುದಾಯದ ವಿರುದ್ಧ ಹಿಂಸಾತ್ಮಕ ಸಂಕೇತವನ್ನ ನೀಡಿದ್ರೆ ಅದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ದೊಡ್ಡ ಅಪಾಯ ಅಲ್ವಾ? ಇದು ಅಲ್ಪಸಂಖ್ಯಾತರ ಹಿಂಸೆಗೆ ನೇರ ಪ್ರೋತ್ಸಾಹ ನೀಡ್ತಾ ಇದೆ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ಈ ಘಟನೆ ಅಸ್ಸಾಂನಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧದ ಕ್ರಮ. ಹಿಮಂತ್ ಬಿಸ್ವಾ ಶರ್ಮಾ ಅವರು ಈ ಹಿಂದೆಯೂ ಸಹ ಮಿಯಾ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಹೇಳಿಕೆಗಳನ್ನ ಕೊಟ್ಟಿದ್ರು. ಈ ವಿಡಿಯೋ ರಾಜಕೀಯ ಧ್ರುವೀಕರಣಕ್ಕೆ ಮತ್ತೊಂದು ಉದಾಹರಣೆಯಾಗಿದೆ. ಸೊ ಚುನಾವಣಾ ಆಯೋಗ ಮತ್ತು ನ್ಯಾಯಾಲಯಗಳು ಇನ್ನೂ ಮೌನವಾಗ್ಬಿಟ್ಟಿದೆ. BJP ಇದನ್ನ ಕೇವಲ ಎಡಿಟೆಡ್ ಕಂಟೆಂಟ್ ಅಂತ ತಳ್ಳಹಾಕ್ತಾ ಇದೆ. ಆದ್ರೆ ಪ್ರತಿಪಕ್ಷಗಳು ಕೇಳ್ತಾ ಇರೋದು, ಒಂದ್ ವೇಳೆ ಇದೇ ವಿಡಿಯೋವನ್ನ ವಿರೋಧ ಪಕ್ಷ ಪೋಸ್ಟ್ ಮಾಡಿದಿದ್ರೆ ಆಗ UAPA case ಆಗ್ತಿತ್ತಾ, ಅಥವಾ ಇದನ್ನ ಡಿಲೀಟ್ ಮಾಡಿದ್ರೆ ಸಾಕಾ ಅಂತ. ಈ ಘಟನೆ ಭಾರತೀಯ ರಾಜಕಾರಣದಲ್ಲಿ ಹೇಗೆ ದ್ವೇಷವನ್ನ ಸಾಮಾನ್ಯಗೊಳಿಸ್ತಾ ಇದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ. ನ್ಯಾಯಾಲಯಗಳು ಮತ್ತು ಸಂವಿಧಾನ ಸಂಸ್ಥೆಗಳು ಇದಕ್ಕೆ ಏನು ಉತ್ತರ ಕೊಡುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.